ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಆನಂದ್ ದೊಡ್ಮನೆ ಅವರ ಆದೇಶದ ಮೇರೆಗೆ ಕಲಬುರಗಿ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಶ್ರೀ ನಿರ್ಮಲಾ ಎಂ ತಳವಾರ್ ಅವರ ನೇತೃತ್ವದಲ್ಲಿ ಹಾಗೂ ಚಿಂಚೋಳಿ ತಾಲೂಕು ಅಧ್ಯಕ್ಷರಾದ ಶ್ರೀ ಜರಡಪ್ಪ ಬಿ ತಳವಾರ್, ತಾಲೂಕು ಮಹಿಳಾ ಅಧ್ಯಕ್ಷರಾದ ಜ್ಯೋತಿ ಹಾಗೂ ತಾಲೂಕು ಕರವೇ ಕಾರ್ಯಕರ್ತರ ನೇತೃತ್ವದಲ್ಲಿ ಚಿಂಚೋಳಿ ತಾಲೂಕಿನ ನಕಲಿ ವೈದ್ಯರ ಬಗ್ಗೆ ಮನವಿಯನ್ನ ಸಲ್ಲಿಸಲಾಯಿತು. ತಾಲೂಕಿನಲ್ಲಿ ನಕಲಿ ವೈದ್ಯರ ಹಾವಳಿ ಹೆಚ್ಚಾಗ್ತಿದೆ. ಕಲ್ಕತ್ತಾ ವೈದ್ಯರು ಯಾವುದೇ ಒಂದು ವಿದ್ಯಾಭ್ಯಾಸವಿಲ್ಲದೆ ವೈದ್ಯಕೀಯ ಚಿಕಿತ್ಸೆಯನ್ನ ನಡೆಸಿದ್ದಾರೆ. ಇಂಥವರಿಗೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಲಾಯಿತು. ಚಿಂಚೋಳಿ ತಾಲೂಕು ಆರೋಗ್ಯ ಅಧಿಕಾರಿಗಳಾದ doctor ಮಹಮ್ಮದ್ ಗಫರ್ ಅವರಿಗೆ ಮನವಿಯನ್ನ ಕೊಡಲಾಯಿತು. ಕರ್ನಾಟಕದ ರಕ್ಷಣಾ ವೇದಿಕೆಯ ಕಲಬುರಗಿ ಮಹಿಳಾ ಜಿಲ್ಲಾಧ್ಯಕ್ಷರಾದ ನಿರ್ಮಲಾ ಎಂ ತಳವಾರ್ ಅವರು ಹದಿನೈದು ದಿವಸದಲ್ಲಿ ನಕಲಿ ವೈದ್ಯರ ಬಗ್ಗೆ ಕಡಿವಾಣ ಆಗಬೇಕು, ಇಲ್ಲದಿದ್ರೆ ಮುಂದುವರೆದ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅನ್ನುವ ಎಚ್ಚರಿಕೆಯನ್ನ ನೀಡಿದ್ರು. ವರದಿ Zaranappa B Talawar, news twenty six Kannada, Chincholi.
ಮನವಿ ಪ್ರಕಾರ ಆ, ನಮ್ಮ ಚಿಂಚೋಳಿ ತಾಲೂಕಿನಲ್ಲಿ ಯಾರ್ಯಾರು without permission, K P M A permission clinic ನಡೆಸ್ತಾ ಇದ್ದಾರೆ, ಅಂಥವ್ರಿಗೆ ನಾವು ವಿಸಿಟ್ ಮಾಡಿ ಅವ್ರ ಕಡೆಯಿಂದ ಏನಾದರೂ ಡಾಕ್ಯುಮೆಂಟ್ ಅಥವಾ ಜೆನ್ಯೂನ್ ಸರ್ಟಿಫಿಕೇಟ್ ಇದಾವೆ ಅಂತ ಪರಿಶೀಲನೆ ಮಾಡಿ, ಒಂದು ವೇಳೆ ಅವ್ರ ಕಡೆ ಯಾವ್ದ ಯಾವುದಾದ್ರೂ B H M S, B M S, B U M S, M B B S ಏನಾದರೂ ಡಿಗ್ರಿ ಸರ್ಟಿಫಿಕೇಟ್ ಇದ್ದವರು ಅವ್ರು ಇದ್ದವರಿಗೆ ನಮ್ಗೆ ಸಬ್ಮಿಟ್ ಮಾಡಬೇಕು. ಅವರು ಸಬ್ಮಿಟ್ ಮಾಡಿದಿಂದ ಪರಿಶೀಲನೆ ಮಾಡಿ K P M A guidelines ಪ್ರಕಾರ ಅವರಿಗೆ ನಾವು ಪರ್ಮಿಷನ್ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತೇವೆ. ಒಂದು ವೇಳೆ ಯಾವುದೇ ಡಿಗ್ರಿ ಇಲ್ಲಾರ್ದ ಅವ್ರು ಒಂದು ವೇಳೆ ಸರ್ಟಿಫಿಕೇಟ್ ಇಲ್ಲಾರ್ದ ಕ್ಲಿನಿಕ್ ಚಾಲು ಇತ್ತು ಅವ್ರದ್ದು ನಡೆಸ್ತಾ ಇದ್ರು ಅಂದ್ರೆ ಅವ್ರಿಗೆ ನಾವು ಒಂದು ನೋಟಿಸ್ ಕೊಡ್ತೇವೆ ಫಸ್ಟ್. ಯಾಕಂದ್ರೆ ನೀವೇನು ಕ್ಲಿನಿಕ್ ತೆಗ್ದಿರಿ, ಇದು ಯಾವ್ದು ಆಧಾರ ಮ್ಯಾಗ ಅಥವಾ ಯಾವ್ದು ಪರ್ಮಿಷನ್ ಇಲ್ಲಾರ್ದೆ ಯಾವುದೇ ಸರ್ಟಿಫಿಕೇಟ್ ಇದ್ರೆ ನೀವು ಪ್ರೊಡ್ಯೂಸ್ ಮಾಡ್ರಿ ಅಂತ ಒಂದು ವಾರ ಟೆನ್ ಡೇಸ್ ಸಮಯ ಕೊಡ್ತೇವೆ ನಾವು. ಅವ್ರು ಬಂದು ನಮ್ಮ ಸರ್ಟಿಫಿಕೇಟ್ ತೋರಿಸಿ ಪರ್ಮಿಷನ್ ತೊಗೊಂಡ್ರೆ ಒಳ್ಳೇದು. ಇಲ್ಲ ಅವ್ರು ಬಂದಿಲ್ಲ, ಅವ್ರ ಸರ್ಟಿಫಿಕೇಟ್ ತೋರಿಸಿಲ್ಲ, ಪರ್ಮಿಷನ್ ಇಲ್ಲ ಇಲ್ಲಾರ್ದೆ, ಸೊ ನೆಕ್ಸ್ಟ್ ಟೈಮ್ ನಾವು ಹೋಗಿ ಅವ್ರಿಗೆ ಎಫ್ ಐ ಆರ್ ಬುಕ್ ಮಾಡೋದು ಡೆಫಿನೆಟ್ ಆಗಿ ನಾವು ಮಾಡ್ತೀವಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.